ನೀವೇನಾದ್ರೂ CREDIT CARD ನ ಬಳಸ್ತಾ ಇದ್ರೆ ನಿಮ್ಗೆ ಸುಪ್ರೀಂ ಕೋರ್ಟ್ ಕಡೆಯಿಂದ ಒಂದು BAD NEWZ ಇದೆ. ಅದೇನಂದ್ರೆ, ರೀಸೆಂಟ್ ಆಗಿ ಸುಪ್ರೀಂ ಕೋರ್ಟ್ ಏನಿದೆ, ಆ ಮೂವತ್ತು ಪರ್ಸೆಂಟ್ ಗಿನ್ನ ಅಧಿಕವಾಗಿ ಕೂಡ ನಿಮ್ಗೆ CREDIT CARD ಬಡ್ಡಿನ ಹಾಕ್ಬೋದು ಅನ್ನೋ ಒಂದು ತೀರ್ಪನ್ನ ಕೊಟ್ಟಿದೆ. ಏನಂದ್ರೆ, ಇಲ್ಲಿವರೆಗೂ ಏನಿತ್ತು ಅಂದ್ರೆ, ಸುಪ್ರೀಂ ಕೋರ್ಟ್ ಆರ್ಡರ್ ಇಂದ ಮ್ಯಾಕ್ಸಿಮಮ್ ತರ್ಟಿ ಪರ್ಸೆಂಟ್ ಮಾತ್ರ, ಇದು ಮ್ಯಾಕ್ಸಿಮಮ್ ತರ್ಟಿ ಪರ್ಸೆಂಟ್ ಮಾತ್ರ ನಿಮ್ಗೆ ಇಂಟ್ರೆಸ್ಟ್ ನ CREDIT CARD ಅವರು ಹಾಕಬಹುದಿತ್ತು. ಯಾವಾಗ ನೀವೇನಾದ್ರೂ ಡ್ಯೂ ಟೈಮ್ಗೆ ಪೇಮೆಂಟ್ ಮಾಡದೇ ಇದ್ದು ಅದೇನಾದ್ರೂ ಪೆಂಡಿಂಗ್ ಉಳಿದಾಗ ಮ್ಯಾಕ್ಸಿಮಮ್ ತರ್ಟಿ ಪರ್ಸೆಂಟ್ ಮಾತ್ರ ಹಾಕಕ್ಕೆ ಅವಕಾಶ ಇತ್ತು ಕ್ರೆಡಿಟ್ ಕಾರ್ಡ್ಗಳಿಗೆ, CREDIT CARD ಬ್ಯಾಂಕ್ಗಳಿಗೆ. ಬಟ್ ಇವಾಗ ಆ ಕ್ಯಾಪ್ ನ ರಿಮೂವ್ ಮಾಡಿದೆ. ಇವಾಗ CREDIT CARD ಅವರು ಎಷ್ಟು ಬೇಕಾದ್ರೂ ಅವ್ರಿಗೆ ಇಷ್ಟ ಬಂದಷ್ಟು ಕೂಡ ಇಂಟ್ರೆಸ್ಟ್ ನ ಹಾಕಬಹುದು. ಎನಿವೇಸ್, ಅವರು ನಿಮ್ಗೆ ಕೊಡೋ ಮುಂಚೆನೆ ಹೇಳಿರ್ತಾರೆ, ಇಷ್ಟರಿಂದ ಇಷ್ಟು ಪರ್ಸೆಂಟ್ ಕೊಡ್ತೀನಿ ಅಂತ. ಸೊ ಅದ್ರ ಪ್ರಕಾರ ಅವರು ಇಂಟ್ರೆಸ್ಟ್ ನ ನಿಮ್ಗೆ ಹಾಕ್ತಾರೆ. ಸೊ ಇದು ಕೇವಲ ಡ್ಯೂ ಉಳಿಸ್ಕೊಳ್ಳೋ CREDIT CARD ಯೂಸರ್ಸ್ಗೆ ಮಾತ್ರ. ಎನಿವೇಸ್, ನೀವೇನಾದ್ರು ಆನ್ ಟೈಮ್ ಪೇಮೆಂಟ್ ಮಾಡ್ತಿದ್ರೆ ನಿಮ್ಗೆ ಆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.